Hello, so good morning ಅಂತ ಮಸ್. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಫೈನಲಿ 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 ನಮ್ಮದು DJI Action GoPro, sorry, DJI Action 3 camera ಬಂದಿದೆ. ಆ್ಯಂಡ್ ಆ್ಯಕ್ಚುಲಿ ನಾನು ತುಂಬ 3-4 ತಿಂಗಳಿಂದ ಒಂದು ಕ್ಯಾಮ್ರಾ ತೊಗೋಬೇಕು, Blogging ಕ್ಯಾಮ್ರಾ ತೊಗೋಬೇಕು ಅಂತೇಳಿ ವಿಚಾರ ಮಾಡ್ತಾ ಇದ್ದೆ. ಸೊ DJI ತೊಗೋಬೇಕಾ ಅಥವಾ GoPro ತೊಗೋಬೇಕಾ ಅಂತೇಳಿ ಕನ್ಫ್ಯೂಷನ್ಸಲ್ಲಿದ್ದೆ. ಬಟ್ ಫೈನಲಿ ನಾನು DJIನ ತೊಗೊಂಡಿದ್ದೀನಿ. ಏನಕ್ಕೆ ತೊಗೊಂಡಿದ್ದೀನಿ, ಯಾಕೆ ತೊಗೊಂಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ. Let's do the unboxing.
ಹೇಳ್ರಪ್ಪ.
ಇದು ಕ್ಯಾಮ್ರಾ ಬಾಕ್ಸು. ಆ್ಯಕ್ಚುಲಿ ಓಪನ್ ಅನ್ಲಿಕ್ಕೆ ಇದು ಆಲ್ರೆಡಿ ಓಪನ್ ಆಗಿದೆ, because product delivery ಆಗ್ತಾ ಇದ್ದಂಗೆ ಫ್ಲಿಪ್ಕಾರ್ಟ್ನವರು ಒಂದು ಹೊಸ ರೂಲ್ ಮಾಡಿಬಿಟ್ಟವ್ರಲ್ಲ, ಜಸ್ಟ್ ಪ್ರಾಡಕ್ಟ್ ಫೋಟೋಸ್ನ ಮತ್ತು ಡೀಟೇಲ್ನ ಶೇರ್ ಮಾಡಬೇಕಾಗುತ್ತೆ ಫ್ಲಿಪ್ಕಾರ್ಟ್ನವರಿಗೆ. ಆ್ಯಂಡ್ ಆ್ಯಕ್ಚುಲಿ ಇದು ಒಂಥರ ಒಳ್ಳೆಯದು, because ಮೊದಲೆಲ್ಲ ಏನಾಗ್ತಿತ್ತು, ಏನಾದರೂ ಆರ್ಡ್ರ್ ಮಾಡ್ಬೇಕಂದ್ರೆ ಸ್ವಲ್ಪ ಜನ ಹೆದರ್ತಾ ಇದ್ರು, ಆನ್ಲೈನ್ ಆರ್ಡ್ರ್ ಹೆಂಗೆ ಮಾಡೋದು, ಏನಾದರೂ ಬಂದುಬಿಟ್ರೆ ಕಲ್ಲು ಅಥವಾ ಸೋಪು ಬಂದುಬಿಟ್ರೆ ಏನು ಮಾಡೋದು ಅಂತ. ಸೊ ಅದಕ್ಕಾಗಿ ಅವರು ಇವಾಗ ಇದೊಂದು ಹೊಸ ಇದನ್ನು ರೂಲ್ನ ಮಾಡಿದ್ದಾರೆ. ಆ್ಯಂಡ್ ಇದು ಒಂಥರ ಸೆಕ್ಯೂರ್ ಅನಿಸುತ್ತೆ, ಆರಾಮಾಗಿ ಎಷ್ಟು ಕಾಸ್ಟ್ಲಿ ಇದ್ರೂ ಮಾಡ್ಬೋದು, because ಅವ್ರ ಎದುರುಗಡೆನೇ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಸಾಲ್ವ್ ಮಾಡಿಬಿಡ್ಬೋದಲ್ಲ. ಸೊ ಹಂಗಾಗಿ ಇದರಲ್ಲಿ ಒಂಥರ ಇದು ಒಳ್ಳೇದು ಅನಿಸುತ್ತೆ. And this is what it is, better than leg piece.
ಏನ?
ಇದು ಆ್ಯಕ್ಚುಲಿ ಸ್ಟ್ಯಾಂಡರ್ಡ್ ಕಾಂಬೋ. ನನಗೆ ಇದು ಬಂದ್ಬಿಟ್ಟು 20K something ಆಯಿತು, because ಇದು ಆ್ಯಕ್ಚುಲಿ ಪ್ರೈಸ್ ಬಂದ್ಬಿಟ್ಟು 23,000 ಇದೆ. ಬಟ್ ಕ್ರೆಡಿಟ್ ಕಾರ್ಡ್ ಆಫರ್ ಮೇಲೆ ನನಗಿದು 20 ಸಮಥಿಂಗ್ 800 ಏನೋ ಆಗಿದೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅದರಲ್ಲೇ ನೀವು ಅಡ್ವೆಂಚರ್ ಕಾಂಬೋ ಅಂತಿದೆ. ಅಡ್ವೆಂಚರ್ ಕಾಂಬೋ ತೊಗೋಬೇಕಂದ್ರೆ ಅದು 31 ಸಮಥಿಂಗ್ ಇದೆ. ಆ್ಯಂಡ್ ನನಗೆ ಇವಾಗ ಅಡ್ವೆಂಚರ್ ಕಾಂಬೋ ಯೂಸ್ ಇಲ್ಲ, because Moto ಬ್ಲಾಗಿಂಗ್ಗೆ ಅಡ್ವೆಂಚರ್ ಕಾಂಬೋ ಏನಕ್ಕೆ ಅಂತೇಳಿ ನಾನು ಅಡ್ವೆಂಚರ್ ಕಾಂಬೋ ತೊಗೊಂಡಿಲ್ಲ. ಇನ್ ಫ್ಯೂಚರ್ ನನಗೆ ಏನಾದರೂ ಬೇಕು ಅಂತ ಅನಿಸಿದ್ರೆ ಜಸ್ಟ್ ಸ್ಟಿಕ್ಕನ್ನು ನಾವು ತೊಗೋಬೇಕಾಗತ್ತೆ, ಅದರ್ವೈಸ್ ಬೇರೆ ಎಲ್ಲ ಸೇಮೆ, ಅದರಲ್ಲಿ ಏನಿಲ್ಲ. ಸೊ ಇದು ಕ್ಯಾಮ್ರಾ. ಸೊ ಇದ್ರ ಒಳಗಡೆ ಏನೇನಿದೆ ಅಂತ ನೋಡುವ ಬನ್ನಿ. The first thing ಬಂದ್ಬಿಟ್ಟು ಸ್ಟಿಕ್ಕರ್ಸ್. ನನ್ನ ಮಕ್ಕಳು ಬರೀ ಎರಡೇ ಸ್ಟಿಕ್ಕರ್ಸ್ ಕೊಟ್ಟಿದ್ರು. ಅದರಲ್ಲಿ ಆಲ್ರೆಡಿ ಒಂದು ನಾನು ಲ್ಯಾಪ್ಟಾಪಿಗೆ ಹಾಕಿದ್ದೀನಿ, ಆ್ಯಂಡ್ ಒಂದು ಮಾತ್ರ ಇದೆ. ಇನ್ನೊಂದು ಎರಡು ಮೂರು ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಬಾಯಿ ಮನಗ.
ए भाई, तू कौन होता है मुझे ऐसा बोलने वाला?
ಆ್ಯಂಡ್ ನೆಕ್ಸ್ಟ್ ಬರೋದು ಕಲ್ಸಕ್ಕರೆ. ಬಟ್ ಇದನ್ನು ತಿನ್ನಬೇಡಿ, ಆಯಿತಾ? ಓಕೆ, ಸೊ ಇದರಲ್ಲಿ ಇವಾಗ ನೆಕ್ಸ್ಟ್ ನಮಗೆ ಬರೋದು ಒಂದು ಸಿ ಪೋರ್ಟ್ ಚಾರ್ಜಿಂಗ್ ಕೇಬಲು. ನನ್ನ ಮಕ್ಕಳು ಎರಡೂ ಕಡೆ ಸಿ ಪೋರ್ಟ್ ಕೊಟ್ಟವ್ರೆ. ಸೊ ಇದಕ್ಕೆ ಇವಾಗ ಮತ್ತೆ ಒಂದು ಹೊಸ ಅಡಾಪ್ಟರ್ ತೊಗೋಬೇಕು. ಈ ಐಫೋನ್ಗಿಂತ ಇವ್ರದ್ದು ಜಾಸ್ತಿ ಆಯಿತು.
This is business.
And the next thing, ಇದು ಕೇಸು. ಇದು ಆ್ಯಕ್ಚುಲಿ ತುಂಬ ಸಾಲಿಡ್ ಆಗಿದೆ. ಕ್ವಾಲಿಟಿ, ಬಿಲ್ಡ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. And compare to GoPro mount ಇದು ಯಾಕೋ ನನಗೆ ಒಳ್ಳೇದು ಅನ್ನಿಸ್ತಾ ಇದೆ. Because ಅದು ಗೋಪ್ರೋ ಬಂದ್ಬಿಟ್ಟು ತುಂಬ ದೊಡ್ಡದಾಗಿ ಬರುತ್ತೆ. ಸೊ ಅದು ಹೆಲ್ಮೆಟಿಗೆಲ್ಲ ಮೌಂಟ್ ಮಾಡೋರೆಲ್ಲ ಕ್ಯಾಮ್ರಾ ಫುಲ್ ಹೈಲೈಟ್ ಆಗಿಬಿಡುತ್ತೆ, ತುಂಬ ದೊಡ್ಡದಾಗಿ ಕಾಣುತ್ತೆ. ಸೊ ಬೆಟರ್ ಇದು ಒಂಥರ ಚೆನ್ನಾಗಿದೆ ಆ್ಯಂಡ್ ಬಿಲ್ಡ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಇದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಹೆಲ್ಮೆಟ್ ಮೌಂಟಿಂಗು. ಇದು ಸ್ಟಿಕ್ಕರ್ ಮೌಂಟ್ ಇದು ಕೊಟ್ಟಿದ್ದಾರೆ. ಇದನ್ನು ಆ್ಯಕ್ಚುಲಿ ನಾನು ಹೊಸ ಹೆಲ್ಮೆಟ್ ತೊಗೊಂಡ್ಮೇಲೆ ಟ್ರೈ ಮಾಡ್ಬೇಕಂತೇಳಿ ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ. Because ನನ್ನ ಹತ್ರ ಇರೋದು ಒಂದು ಲೋಕಲ್ ಹೆಲ್ಮೆಟ್ ಇದೆ. ಸೊ ಜಸ್ಟ್ ಇಲ್ಲೇ ರೆಗ್ಯುಲರ್ ಯೂಸ್ ಮಾಡ್ಲಿಕ್ಕೆ ಅಂತೇಳಿ ನಾನು ತೊಗೊಂಡಿದ್ದೀನಿ. ಒಂದು ಒಳ್ಳೆ ಹೆಲ್ಮೆಟ್ ತೊಗೊಂಡ್ಬಿಟ್ಟು ಇದನ್ನು ಅದಕ್ಕೆ ಮೌಂಟ್ ಮಾಡ್ತೀನಿ. Because ಒಂದ್ಸಲ ಮೌಂಟ್ ಮಾಡಿದ್ಮೇಲೆ ಆಮೇಲೆ ಮತ್ತೆ ತೆಗಿಲಿಕ್ಕೆ ಆಗಲ್ಲ ಇದನ್ನು. ಸೊ ಹಂಗಾಗಿ ಒಂದು ಒಳ್ಳೆ ಹೆಲ್ಮೆಟ್ ತೊಗೊಂಡೆ ಅದಕ್ಕೆ ಮೌಂಟ್ ಮಾಡ್ತೀನಿ ಇದನ್ನು. ಇದು ಬಂದ್ಬಿಟ್ಟು ಇದೊಂದು ರಬ್ಬರ್ ಬ್ಯಾಂಡು. ಇದು ಆ್ಯಕ್ಚುಲಿ ಲೆನ್ಸ್ ಪ್ರೊಟೆಕ್ಟರ್ಗೆ ನಾವು ಯೂಸ್ ಮಾಡಬೇಕಾಗುತ್ತೆ. ನೋಡುವ, let's see, ಆಮೇಲೆ ಯೂಸ್ ಮಾಡ್ತಾ ಇರೋದನ್ನು. And now the main one, camera. Actually ಈ ಕ್ಯಾಮ್ರಾ ಮಾತ್ರ ತುಂಬ ಹೆವಿ ಆಗಿದೆ. I don't know GoPro ಇದಕ್ಕಿಂತ ಹೆವಿ ಆಗಿದೆ ಅಥವಾ ಲೈಟ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಇದು ಮಾತ್ರ ಹೆವಿ ಆಗಿದೆ ಗುರು. Build quality and camera weight ಮಾತ್ರ ಸಖತ್ತಾಗಿದೆ. ಇವೆಲ್ಲ ವೇಸ್ಟ್ ಆ್ಯಕ್ಚುಲಿ, ಬಟ್ ನಮ್ಗೇನಂತಂದರೆ ಇದೆಲ್ಲ ಒಗಿಲಿಕ್ಕೆ ಮನಸ್ಸೇ ಆಗಲ್ಲ, ಇಟ್ಕೊಂಡಿರ್ಬೇಕು ಇವೆಲ್ಲ. ಆ್ಯಂಡ್ ಇದು <laughs> 20,000 sound. So everything is ready. So ನಾವು ಇವಾಗ Motovbogging ಆರಾಮಾಗಿ ಮಾಡ್ಬೋದು. ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂತ ಹೇಳ್ಬಿಟ್ಟು ಇವಾಗ ಫೈನಲಿ ತೊಗೊಂಡಿದ್ದೀನಿ. ಸೊ I don't know ಹೆಂಗೆ ಹೋಗುತ್ತೆ ಏನು ಎಂತ ಅಂತ, but let's see. This is all about camera. The main thing, mic. Mic ಏನಪ್ಪ ಅಂತಂದರೆ ನನಗೆ ತುಂಬ, ನಾನು ಆ್ಯಕ್ಚುಲಿ ತುಂಬ ಕಡೆ ನೋಡಿದೆ ಮೈಕ್ ತೊಗೋಬೇಕು ಮೈಕ್ ತೊಗೋಬೇಕು ಅಂತೇಳಿ. ಬಟ್ ಆ್ಯಕ್ಚುಲಿ ಈ ಕ್ಯಾಮ್ರಾಗೆ ತುಂಬ ಜನ ಸಜೆಸ್ಟ್ ಮಾಡಿದ್ದೀನಿ ಅಂತಂದರೆ ಮೈಕ್ ತೊಗೊಂಡ್ರೆ ವಾಯ್ಸ್ ಬ್ರೇಕ್ ಆಗ್ತಾ ಇದೆ, ಇವನ್ ನಾಯ್ಸ್ ತುಂಬ ಬರ್ತಾ ಇದೆ, ಕರೆಕ್ಟಾಗಿ ರೆಕಾರ್ಡ್ ಆಗ್ತಾ ಇಲ್ಲ ಅಂತ ತುಂಬ ಜನ ಕಂಪ್ಲೇಂಟ್ಸ್ ಮಾಡ್ತಾಯಿದ್ರು. ಸೊ ಬೆಟರ್ ಆಪ್ಷನ್ಸ್ ಯಾವುದಂತ ನೋಡಿದಾಗ ಮೈಕ್ಗಿಂತ ಬೆಟರ್ ನನಗೆ ಅನಿಸಿದ್ದು ಇದು ಸ್ಯಾಮ್ಸಂಗ್ದು AKG ಏರ್ಪೋಡ್ಸು. ಸೊ ಇದು ಬಂದ್ಬಿಟ್ಟು ನಿಮಗೆ ಆನ್ಲೈನಲ್ಲಿ 1900 ಸಮಥಿಂಗ್ ಇದೆ. ಕಂಪೇರ್ ಟು ಮೈಕ್ ಇದು ತುಂಬ ಬೆಟರ್ ಅನ್ನಿಸ್ತು. ಆ್ಯಂಡ್ ಈ ಇಯರ್ಫೋನ್ದು ಬಿಲ್ಡ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನೋಡಲಿಕ್ಕೂ ಒಂಥರ ಇಯರ್ಫೋನ್ ಮಾತ್ರ ನೋಡಲಿಕ್ಕೂ ಒಂಥರ ತುಂಬ ಚೆನ್ನಾಗಿದೆ ಇದನ್ನು. ಸೊ ಬೆಟ್ರ್ ಮೈಕ್ಗಿಂತ ಇದು ಅಂತಂದ್ರು ನಾನು ಇದನ್ನು ತೊಗೊಂಡಿದ್ದೀನಿ. ಬಟ್ ಆ್ಯಸ್ ಆಫ್ now ನಾನು ಇದನ್ನು ಟ್ರೈ ಮಾಡಿಲ್ಲ. ಒಂದ್ಸಲ ನಾನೆಲ್ಲ ಸೆಟಪ್ ಆದಮೇಲೆ ಒಂದು ವಿಡಿಯೋ ಮಾಡ್ತೀನಿ ಇದ್ರ ಮೇಲೆ, ಯಾವ ಥರ ಏನು ಸೌಂಡ್ ರೆಕಾರ್ಡ್ ಆಗ್ತಾ ಇದೆ ಏನು ಎಂತ ಅಂತ. ಸೊ let's see ಏನಾಗುತ್ತೆ ಅಂತ.
ಆ್ಯಕ್ಚುಲಿ ಬೋಯಾದೊಂದು ಮೈಕ್ ಇದೆ ನನ್ನ ಹತ್ರ, ಬಟ್ ಇದು ಇದಕ್ಕೆ ಸಪೋರ್ಟ್ ಆಗಲ್ಲ. ಯಾಕಂದರೆ ಇದು ಬಂದ್ಬಿಟ್ಟು ಮೈಕ್ ಸಿ ಪೋರ್ಟು, ಆ್ಯಂಡ್ ಇದು ನಾನು ಬೋಯಾ ತೊಗೊಂಡಿರೋದು ಇದು ನಾರ್ಮಲ್ ಉದ್ದ ಇರುತ್ತಲ್ಲ ಅದು,
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಏನಂತಾರೆ ಅಂತ ನನಗೂ ಆ್ಯಕ್ಚುಲಿ ಗೊತ್ತಿಲ್ಲ. ಬಟ್ ಇದನ್ನು ನಾನು ಆ್ಯಕ್ಚುಲಿ ನಮ್ಮದು ಗೇಮಿಂಗ್ ಪ್ರೊಸೆಸ್ಗೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಇದುವರೆಗೂ ನಾನು ಒಂದು ವಿಡಿಯೋನೂ ಹಾಕಿಲ್ಲ ಗೇಮಿಂಗ್, ಸುಮ್ಮನೆ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಇನ್ನು ಮುಂದೆ ಹಾಕ್ತೀನಿ, ನೋಡ್ತಾ ಇರ್ಬೇಕಷ್ಟೇ. ಇಷ್ಟೇ ಇವಾಗ ಸದ್ಯಕ್ಕೆ ಇರೋದು ಇದರಲ್ಲಿ. Let's see ಮುಂದೆ ಏನಾಗುತ್ತೆ ಅಂತ ನೋಡುವ, ಅಪ್ಡೇಟ್ ಮಾಡ್ತಾ ಇರ್ತೀನಿ. ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
You. California dreaming about you.